Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ಎಲ್ಲ ಬೆಳಗ್ಗೆ ಅಡುಗೆನೂ ಆಗೈತಿ. ಸ್ವಲ್ಪ ಹಾಗಲಕಾಯಿ ಪಲ್ಯ, ಚಪಾತಿ ಇದೆಲ್ಲ ಮಾಡೀನಿ. ಮಗಳು ಸ್ಕೂಲಿಗೆ ಹೋಗಾಳ, ಇವರು ಸ್ವಲ್ಪ ಊರಿಗೆ ಹೋಗ್ಯಾರ. ಇವಾಗ ನಾನು ಅಂಗಡಿ ಒಳಗೆ ಸಾಮಾನು ಹಚ್ಕೋಬೇಕಾಗೈತಿ. ಇಲ್ಲಿ ನೋಡ್ರೆಲ್ಲ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಇಟ್ಟೀನಿ. ಇವಾಗ ಅಂಗಡಿ ಒಳಗಿನ ಸಾಮಾನು ಹಚ್ಚಿ ಸ್ವಲ್ಪ ಬ್ಲೌಸ್, ನಿನ್ನೆ ಬಿಜಾಪುರಕ್ಕೆ ಹೋಗಿದ್ದೆ, ಬ್ಲೌಸ್ಗಳು ತಂದೀನಿ. ಅದೆಲ್ಲ ನಾನು ಕಟ್ ಮಾಡಿ ಇಟ್ಕೋಬೇಕಾಗೈತಿ. ಈಗ ಕಟ್ ಮಾಡಿ ಇಡ್ತೀನಿ. ಸ್ವಲ್ಪ ಅಂಗಡಿಯದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಪಟ ಪಟ ಎಲ್ಲ ಕೆಲಸ ಮಾಡ್ಕೋತೀನಿ. ಬರ್ರಿ, ನಾ ಇವತ್ತಿನ ರುಟೀನ್ ಯಾವ ಥರ ಹೋಗ್ತೈತೆ ಅನ್ನೋದು ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ನೋಡ್ಕೊಂಬರ್ರಿ. ಇವರು ಊರಿಗೆ ಹೋಗಿದ್ರಲ್ಲ, ಇಲ್ಲೇ ಲೋಣಿಗೆ ಹೋಗಿದ್ರು. ಭಾಳ ಹಿಂದೆ ಊರಿದ್ದಿಲ್ಲ, ಲೋಣಿಗೆ ಇದ್ರು. ಪ್ರಾಚೀನ ಸ್ಕೂಲಿಗೆ ಹೋಗಿದ್ದು. ನಂದು ಕೆಲಸ ಬ್ಲೌಸ್ಗಳು ತಂದಿದ್ದೆ. ನೀನು ಬಿಜಾಪುರಕ್ಕೆ ಹೋಗಿದ್ದೆಲ್ಲ, ಸ್ವಲ್ಪ ಕೆಲಸ ಇತ್ತು ಹೋಗಿದ್ದೆ. ಹಾಗಾಗಿ ಬ್ಲೌಸ್ಗಳೆಲ್ಲ ತಂದಿದ್ದೆ. ಅವೆಲ್ಲ ಅಸ್ತ್ರ ತೊಗೊಂಬಂದಿದ್ದೆ. ಮಮ್ಮಿಗಳ ಮನೆಯನ್ನೇ ಅಸ್ತ್ರ ತೊಗೊಂಡು ಬಂದು ಅವೆಲ್ಲ ಬ್ಲೌಸ್ ಕಟ್ ಮಾಡಿಟ್ಕೋಬೇಕಾಗಿತ್ತು. ಅಷ್ಟು ಒಂದು ಬ್ಲೌಸ್ ಹೊಲ್ಕೊಂಡಿಲ್ಲ. ಬಾವಿ ಶಾಂತಿ ಒಳಗಿನ ಏನು ಬ್ಲೌಸ್ಗಳು ಸೀರೆಗಳು ಬಂದಾವೆ, ಅಷ್ಟು ಬ್ಲೌಸ್ ಹಂಗೆ ಅದಾವೆ. ಮಿನಿಮಮ್ ಒಂದು 10ರಿಂದ 11 ಬ್ಲೌಸ್ ಅದಾವೆ. ಅವೆಲ್ಲ ಕಟ್ ಮಾಡಿ ಇಟ್ಕೋಬೇಕಂತಂದು ಫಸ್ಟಿಗೆ ಎಲ್ಲ ಅಸ್ತ್ರ ಬ್ಲೌಸ್ ಇರ್ತಾವಲ್ಲ, ಅಷ್ಟಕ್ಕಷ್ಟು ಬ್ಲೌಸ್ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಡೈಲಿ ಒಂದೊಂದೊಂದು ಹೊಲ್ಕೊಳಕ್ಕೆ ಬರ್ತದಂದು ಇವತ್ತು ಆ ಪ್ಲ್ಯಾನ್ ಹಾಕ್ಕೊಂಡೀನಿ. ಅದೇನೂ ಆಗಲಿಲ್ಲ ಇವತ್ತು. ಇಷ್ಟು ಸಾಮಾನೆಲ್ಲ ಹಚ್ಕೊಂಡೆ, ಹಚ್ಕೊಂಡು ಹಚ್ಕೊಳ್ಳೋತನ ಮಗಳು ಬಂದು 1:30 ಆಗಿತ್ತು. ಅವಳು ನಾ ಕೂಡ ಊಟ ಮಾಡಿದೆ. ನಂದು ಶುಕ್ರವಾರ ಇತ್ತು ಇವತ್ತು, ಹಾಗಾಗಿ ಉಪವಾಸ ಎಲ್ಲ ಅವಳು ನಾವು ಕೂಡ ಊಟ ಮಾಡಿದೆ. ಊಟ ಮಾಡಿ ಆಕಿನೂ ಸ್ಕೂಲಿಗೆ ಹೋದ್ಲು. ನಾನು ಊಟ ಮಾಡಿ ಒಂದು ಸ್ವಲ್ಪ ಕುಂತ್ರೆ ಕುಂತು ಆಮೇಲೆ ಬ್ಲೌಸ್ ಕಟ್ ಮಾಡ್ಬೇಕು ಅನ್ನೋದ್ರಾಗೆ ನಮ್ಮ ಮನೆಯವರು ಊರಿಂತ್ರ ಬಂದರು. ಬರೋಣ ಇಲ್ಲ, ಸ್ವಲ್ಪ ಹೊಲಕ್ಕೆ ಹೋಗೋಣ ನಡಿ ಅಂತಂದರು. ನಾನು ಬಾವಿ ಶಾಂತಿ ಅದಕ್ಕೆ ಅವಾಗ ಮಾಡಾಕ್ರ ಹೋಗಿದ್ದು, ಹೊಳ್ಳಿ ಹೊಲಕ್ಕೆ ಹೋಗಿದ್ದಿಲ್ಲ. ಏನೂ ಕೆಲಸ ಇದ್ದಿಲ್ಲ ಹೊಲದಾಗ, ಸುಮ್ಮ ಹೋಗಿ ಬರೋಣ ಬಾ ಅಂತಂದು ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ಸ್ವಲ್ಪ ಅವ್ರಿಗೆ ಊರಿಗೆ ಬಾಡಿಗೆ ಬರೋದಿತ್ತು, ಹಂಗಾಗಿ ಹೋಗು ನಡಿ ಅಂತಂದು ಸುಮ್ಮನೆ ಒಂದು ಸ್ವಲ್ಪ ನೋಡಿ ಬರೋಣ ಅಂತಂದು. ಅಂದ್ರೆ ನೈಟ್ ಬಾಡಿಗೆ ಇತ್ತು ಅವ್ರಿಗೆ, ಅಂದ್ರೆ 2 ದಿನ ಮತ್ತೆ ಹೊಲಕ್ಕೆ ಹೋಗೋದಾಗಲ್ಲ, ಅದಕ್ಕೆ ಹೋಗಿ ಬರೋಣ ನಡಿ ಅಂತಂದು ಬಂದೀವಿ. ಬರೋಕೆ ನೋಡಿರಿ ಫುಲ್ ಬಾವಿ ತುಂಬಿಟ್ಟಿತ್ತು. ಇಲ್ಲಿ ಬೆಂಡಿಕಾಯಿ ಅದೆಲ್ಲ ಹಾಕಿದ್ರತ್ತ ಕಾಯಿಪಲ್ಲೆ, ಆದ್ರೆಲ್ಲ ಇದು ಆದಂಗೆ ಆಗ್ಯಾವು, ಬಿರುಸಾದಂಗೆ ಆಗಿಬಿಟ್ಟವು. ಎಷ್ಟು ಚಂದ ಕಾಯಿಪಲ್ಲೆ ಹಾಕಿದ್ರು. ನಾವು ಬಾವಿ ಶಾಂತಿ ಬಂದಾಕ್ರಲ್ಲೆಲ್ಲ ಕಾಯಿಪಲ್ಲೆ ಭಾಳ ಚಂದ ಇತ್ತು. ಸ್ವಲ್ಪ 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 ತಂದು ಕೊಟ್ಟಿದ್ದರು. ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಹಾಳೆ ಮಾಡಿದ್ರು. ಈಗ ನೋಡಿರಿ ಫುಲ್ ಅಂದ್ರೆ ಫುಲ್ ಬಾವಿ ತುಂಬ್ಯದ. ನಮ್ಮ ಶಾಂತಿ ಬಂದಾಕರ ಫುಲ್ ಒಳಕ್ಕೆ ಹೋಗಿದ್ದು ನೀರು. ಆಯ್ತು, ಫುಲ್ ತುಂಬಿಟ್ಟೈತಿ. ಆಯ್ತು, ಇನ್ನು 2 ದಿನದಾಗ ಉಳ್ಳಾಗಡ್ಡಿಗೆ ನೀರು ಬಂದವತ್ತ, ಉಳ್ಳಾಗಡ್ಡಿಗೆ ಉಣಸ್ತೀನಿ ಅಂತಂದಾರ. ಈಗ ಉಣಿಸ್ಬೇಕು. ಇಷ್ಟು ದಿನ ಮಳೆ ಹೆಚ್ಚಾಗಿದ್ರಿಂದ ಬಿಟ್ಟಿದ್ರು. ಈಗ ಒಂದು ಸ್ವಲ್ಪ ಔಷಧ ಹೊಡೆಯೋರು ಅದಾರ, ಔಷಧ ಹೊಡೆದು ಆಮೇಲೆ ನೀರು ಬಿಡ್ಬೇಕಂತ. ಯಾಕೋ ಸ್ವಲ್ಪ ಹಳದಿ ಹಳದಿ ಆಗ್ಯಾವತ್ತೇನೋ ಉಳ್ಳಾಗಡ್ಡಿ, ಅದಕ್ಕೊಂದು ಸ್ವಲ್ಪ ಔಷಧ ಹೊಡೆದ್ರೆ ಮತ್ತೊಂದು ಸ್ವಲ್ಪ ಚಲೋ ಆಗ್ತಾವೆ ಅಂಥೇಳಿ. ನಾನು ಒಂದು ತಿಂಗಳ ಮೇಲೆ ಆಯಿತು ನಾನು ಹೊಲಕ್ಕೆ ಬಂದಿದ್ದಿಲ್ಲ. ಅದಕ್ಕೆ ನಮ್ಮ ಮನೆಯವರು ಇವತ್ತು ಹೋಗು ನಡಿ ಅಂತಂದರು. ಹೋಗ್ಬೇಕಂದಾಕ್ರೆ ಎಲ್ಲರೂ ಊರಿಗೆ ಹೋಗಿರ್ತಾರೆ, ಇಲ್ಲಿಕಂದ್ರೆ ನಾನು ಎಲ್ಲರೂ ಹೋಗಿ ಹೋಗೋದು ಶ್ರಾವಣ ಅದು ಇದು ಹಾಗಾಗಿ ಆಗಿಲ್ಲ. ಗಣಪತಿ ಬಾ, ಆಮೇಲೆ ಏನಾರು ಏನಾರು ಕೆಲಸ ಬರೋದು. ಸಂಜೆನಾಗ ಇವ್ರು ತಯಾರಾತಿದ್ರು, ಹಾಲಿನ ಗಾಡಿದು ಬರ್ತಾವತ್ತೆ, ನಾ ಬಿಡೋದು ಆಕ್ಕಿತ್ತು. ಹಾಗಾಗಿ ಬಂದಿದ್ದಿಲ್ಲ. ಇವತ್ತು ಸ್ವಲ್ಪ ಊಟ ಮಾಡಿಂದ ನಾ ಬ್ಲೌಸ್ ತೊಗೊಂಡು ಕೂತಿದ್ದೆ. ನಮ್ಮ ಮನೆಯವ್ರು ಅಂದರು ಹೋಗಿ ಬರೋಣ ಬಾ ಅಂತಂದು. ಆಮೇಲೆ ಇಲ್ಲಿ ತೊಗರಿ ಗಿಡ ಹಿಂಗೆ ಒಳಗೆ ಒಂದೊಂದು ಒಂದೊಂದು ಗಿಡ ಒಣಗಾಕತ್ತಾವು.
ದಮ್ ಇರ್ತದೇನು?
ಯಾಕೆ ಒಣಗಾಕತ್ತಾವ ಅಂದ್ರೆ ತಳಗೇನೋ ಹುಳ ಆಡಾಕತ್ತಾವತ್ತ. ಒಂದು ಹುಳ ಇರ್ತವತ್ತ, ಅದು ಎಲ್ಲ ಒಳಗಿಂದ ಬೇರುಗಳು ಇರ್ತಾವಲ್ಲ, ಬೇರು ಸಮೇತನ ತಿಂದು ತಿಂದು ಹೊಂಟಾವತ್ತ. ಅದಕ್ಕೆ ನಮ್ಮ ಮನೆಯವ್ರಂದ್ರೆ ಒಂದು ಹುಳ ತೋರಿಸ್ತೀನಿ ದಮ್ಮ ಅಂತಂದು ಕೆದರಕತ್ತಿದ್ರು. ಅದು ಹುಳ ಇದ್ದಿದ್ದಿಲ್ಲ, ಹೋಗಿತ್ತು, ತಿಂದು ಹೋಗಿತ್ತು. ಅದು ತಿಂದದು ಹೆಂಗೆ ತಿಂದದು ಅನ್ನೋದು ತೋರಿಸ್ತೀನಿ ನಿಮಗೆ. ಫುಲ್ ಹಿಂಗೆ ನಾವು ಗಜ್ಜರಿ ಅದು ಹೆಂಗೆ ಬರಿಚ್ತೀವಲ್ಲ ಹಂಗೆ ಬರಿಚಿ ತಿಂದಂಗೆ ಮಾಡಿತ್ತದು ನೋಡಿರಿ. ಫುಲ್ ಅದು ಒಳಗಿಂದ ಸಣ್ಣಗೆ ಸಣ್ಣ ಸಣ್ಣ ಬೇರುಗಳು ಇರ್ತಾವಲ್ಲ, ಅವು ಸುದ್ಕೆ ಇದ್ದಿದ್ದಿಲ್ಲ.
ಇದು
ಫುಲ್ ಬರಿಚಿ ಬರಿಚಿ ತಿಂದಂಗೆ ಆಗಿತ್ತು.
ಹೌದಲ್ಲ.
ಒಂದು ಸಣ್ಣ ಸಣ್ಣ ಇಲಿ ಅದಾವು ಏನು ಹುಳ ಅದಾವು ಗೊತ್ತಾಗಲ್ಲಾಗ್ಯದ ನೋಡಿರಿ.
ಇದನ್ನು ಬಡ್ಡಿ ಎಲ್ಲ ಗಿಡಕ್ಕೆ ಹಂಗೆ ಮಾಡ್ತಾವೇನು?
ಫುಲ್ ಹೆಂಗೆ ಕ್ಯಾರೆಟ್ ಅದು ಹೆಂಗೆ ಬರಿಸ್ತಿತ್ತೋ ಆ ಥರ ಒಂದು ಸ್ವಲ್ಪನೂ ಸಣ್ಣ ಸಣ್ಣ ಬೇರು ಅನ್ನೋದು ಇದ್ದಿದ್ದಿಲ್ಲ.
ಬೇರೆಲ್ಲ ತಿಂದು ಇದಿಟ್ಟು ಹುಷ.
ಅದಕ್ಕೆ ತೋರ್ಸಕತ್ತಿದ್ರು ಅವ್ರು ನಮ್ಮ ಮನೆಯವರು. ನೋಡ್ರಿ ಉಳ್ಳಾಗಡ್ಡಿ ನಾವು ಸಣ್ಣ ನಾನು ಬಂದು ನೋಡ್ದಾಕ್ರೆ ಸ್ವಲ್ಪನೇ ಇಷ್ಟೇ ಒಂದೊಂದೇ ಚೋಟಿದ್ದಂಗಿದ್ದು, ಈಗ ಫುಲ್ ದೊಡ್ಡ ಆಗಿಬಿಟ್ಟವು. ಚಂದ ಅನ್ಸಕತ್ತೈತಿ. ಯಾಕೋ ಸ್ವಲ್ಪ ಸ್ವಲ್ಪ ಹಳದಿ ಕಣ ಕಾಣತೈತಿ. ನಮ್ಮ ಮನೆಯವ್ರು ಇಲ್ಲ ಸ್ವಲ್ಪ ಔಷಧ ಹೊಡಿಬೇಕು, ಔಷಧ ಹೊಡೆದ್ಮೇಲೆ ನೀರು ಹೊಡೆದ್ಮೇಲೆ ಮತ್ತೊಂದು ಜರ ಕಲರ್ ಚೇಂಜ್ ಆಗ್ತಾವೆ ಇದ್ರದ್ದು. ಮತ್ತು ಉಳ್ಳಾಗಡ್ಡಿನೂ ದಪ್ಪ ಆಗ್ತಾವೆ ತೆಳಗೆ, ಒಳಗೊಂದೊಂದು ಉಳ್ಳಾಗಡ್ಡಿನೂ ಆಗಿದ್ದು ದಮ್ ದಮ್ ಆಗಿದ್ದು, ಒಂದೊಂದು ಸಣ್ಣ ಸಣ್ಣ ಆಗಿದ್ದು. ನಾಳೆಗೆ ನಾಡ್ದರೆ ಎಣ್ಣೆ ಹೊಡಿತಂತಂದಾರ. ಹೊಲ ಮಾಡ್ದವ ಹೇಳ್ಯಾನ, ಎಣ್ಣೆ ಹೊಡಿತೀನಿ ರೀ ನಾಳೆಗೆ ಅಂತಂದಾನ. ಹೊಡೆದ್ಮೇಲೆ ಒಂದು ಸ್ವಲ್ಪ ನೀರು ಬಿಟ್ಟಿಂದ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಮತ್ತು ನಮ್ಮ ಮನೆಯವ್ರು ಅಂದರು ಕಲರ್ ಚೇಂಜ್ ಆಗ್ತಾವೆ ಮತ್ತು ಗಡ್ಡಿನೂ ದಪ್ಪ ಆತಾವು, ಚಂದ ಆಗ್ತಾವೆ ಅಂತಂದರು. ಎಲ್ಲ ಒಳಗೆಲ್ಲ ತಿರುಗಾಡಿ ನೋಡಿ ಬಂದ್ವಿ, ಚಂದ ಅನ್ಸತ್ತಿತ್ತು. ಎಲ್ಲೆಲ್ಲಿ ಕಪ್ಪು ಹಸ್ರದಲ್ಲ ಅಲ್ಲಿ ದಪ್ಪ ಹೋದವು ಗಡ್ಡಿ. ಮತ್ತು ಆ ಕಡೆ ತೊಗರಿ, ಈ ಕಡೆ ಮೆಕ್ಕೆಜೋಳ ಅದ ನೋಡ್ರಿ. ಮೆಕ್ಕೆ ತೆನಿನೂ ಆಗಿದ್ದು, ಮೆಕ್ಕೆ ತೆನಿನೂ ಹರ್ಕೊಂಡು ಹೋಗ್ಬೇಕಂತಂದು ಬಂದೇವಿ. ಮೆಕ್ಕೆ ತೆನಿ ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿ, ತಪ್ಪಲು ಉಳ್ಳಾಗಡ್ಡಿ ತೊಗೊಂಡು ಹೋದ್ರೆ ತತ್ತೆ ಬಂದೇವಿ. ಈ ನಮ್ಮ ಮನೆಯವರು ಬಾ ಹೋಗೋಣ ಅಂತಂದು ಕರ್ಕೊಂಡು ಬಂದಿದ್ರು. ಎರಡು ಟೈಮ್ ಆಗಿತ್ತು. ಭಯಂಕರ ಅಂದ್ರೆ ಬಿಸಿಲ. ಇವತ್ತು ಎಷ್ಟು ಬಿಸಿಲಿತ್ತಂದ್ರೆ ಅಷ್ಟು ಬಿಸಿಲಿತ್ತು. ಈಗ ಒಂದು 2 ದಿನ ಆಯಿತು ಫುಲ್ ಬಿಸಿಲು ಬಿಸಿಲು ಬರತೈತಿ. ನೋಡ್ರಿ ನಮ್ಮ ಹೊಲ, ನಮ್ಮ ಹೊಲಕ್ಕೆ ಬಂದಿದ್ವಿ. ಉಳ್ಳಾಗಡ್ಡಿ ಹೆಂಗಾಗ್ಯಾವ ಅನ್ನೋದು. ನಾನು ಬಾವಿ ಶಾಂತಿ ಆದ ಮೇಲೆ ಒಟ್ಟು ಬಂದಿದ್ದಿಲ್ಲ, ಹಾಗಾಗಿ ಹೊಲಕ್ಕೆ ಬಂದೀನಿ. ಉಳ್ಳಾಗಡ್ಡಿ ಹಾಕೀವಿ ನಾವು. ಬಂದಾಕ್ರೆ ಎಷ್ಟಿಷ್ಟೇ ಇದ್ದು ಇಷ್ಟಿಷ್ಟೇ, ಈಗ ದೊಡ್ಡ ಆಗ್ಯಾವು ನೋಡ್ರಿ. ಅವಾಗ ಉಳ್ಳಾಗಡ್ಡೆ ಹಿಂಗೆ ತಿರ್ಗಲಕ್ಕೆ ಅಂಜಿಕೆ ಬರ್ತಿತ್ತು, ಸಣ್ಣ ಇದ್ದು ಭಾಳ ಫುಲ್ ಎತ್ತರ ಆಗ್ಯಾವು. ಮಳೆ ಹೆಚ್ಚಾಗ್ಯದ, ಹಾಗಾಗಿ ಸ್ವಲ್ಪ ಹಳದಿ ಆದಂಗೆ ಆಗ್ಯಾವು. ಅಲ್ಲಿ ತೊಗರಿ ಹಾಕಿದ್ದೇವೆ. ಅಲ್ಲಿ ತೊಗರಿನ ತೋರಿಸ್ತೀನಿ, ಎತ್ತರ ಆಗ್ಯಾವ ತೊಗರಿನೂ. ಭಾಳ ದಿನ ಅಂದ್ರೆ ಒಂದು 15-20 ದಿನ ಆಯ್ತು ನಾವು ಹೊಲಕ್ಕೆ ಬಂದಿದ್ದಿಲ್ಲ. ನಮ್ಮ ಮನೆಯವರೇ ಬರ್ತಿದ್ರು ಹೋಗ್ತಿದ್ರು. ಹಾಗಾಗಿ ಇವಾಗ ನಾ ಹೊಲಕ್ಕೆ ಬಂದೀನಿ, ವಿಡಿಯೋ ಮಾಡ್ಕೋಬೇಕಂತಂದು ನಿಮಗೋಸ್ಕರನೇ ಬಂದೀನಿ. ಆ ಕಡೆ ಹೋಗ್ತೀನಿ, ಆ ಕಡೆ ಹೆಂಗದ ಅನ್ನೋದು ತೋರಿಸ್ತೀನಿ. ಬಿಸಿಲು ಭಾಳ ಅದ, ಮಳಿನೂ ಮಳೆ ಹಿಂಗೆ ಮಳೆ ಹೆಚ್ಚಾಗಿ ಈಗ ಈ ಥರ ಆಗ್ಯದ. ಸ್ವಲ್ಪ ಔಷಧನೂ ಹೊಡಿಬೇಕಾಗ್ಯದ. ಹೊಡೆದ ಮೇಲೆ ಒಂದು ಸ್ವಲ್ಪ ಏನಾರ ಕಾಯಿ ದಪ್ಪ ಆಗ್ತಿರ್ಬೇಕು. ಟಾನಿಕ್ ಅತ್ತ ಇರ್ತದೆ, ಅದು ಹೊಡೆದ್ರೆ ಕಾಯಿ ದಪ್ಪ ಆತವತ್ತ. ನೋಡ್ಬೇಕು, ಹೊಡಿಬೇಕು. ಹೊಡಿತೀನಿ ಅಂತಂದಾರೆ ಇವರು. ಟೋಟಲ್ ಇದು 1.5 ಎಕರೆ ಉಳ್ಳಾಗಡ್ಡಿ ಐತಿ. ಅದು ಎಷ್ಟಪ್ಪ, ಅದು 5.5 ಎಕರೆ ಐತಿ. ಅದು ಮೆಕ್ಕೆಜೋಳ ಅದು 4.5 ಎಕರೆ ಐತಿ. 3.5 ಎಕರೆ ಇದು, 1.5 ಎಕರೆ ಅದು, 4 ಎಕರೆ ಹಿಂಗೈತಿ. ಒಳಗೆ ಸ್ವಲ್ಪ ಸಜ್ಜಿನೂ ಹಾಕಿದ್ದೇವೆ ತೊಗರ್ಯಾಗ. ಹಾಗಲಕಾಯಿ ಗಿಡ ಇದ್ದದಲ್ರಿ,
ಆಗಲ್ಲ, ಹಾಕ್ಯಾರ.
ಹಾಕ್ಯಾರ. ಹಾಂ ಹಾಂ. ಇವು ఏంದಾವು ನಡ್ಬರ್ಕ್ ನೋಡಕ್ಕೆ? ಇವೇನು ಬಿದ?
ಚೌಳಿ.
ಚೌಳಿ. ಯಾಕೋ ಒಳ ಇದು ದಮ್ ನೋಡೋ ಗಡ್ಡೆ ಹೆಂಗದ. ಹಾಂ, ಈ ಥರ ಅದಾವ.
ಒಳ ದಮ್ಮ ಅದಾವು, ಸಣ್ಣನು ಅದಾವು, ಮಿಕ್ಸ್ ಅದಾವ.
ಹ್ಞೂ.
ಹ್ಞೂ.
ನಡಿ, ಒಂದು ಥೋಡೆ ಇದು ತೊಗೊಂಡು ಹೋಗೋಣ.
ಏನು ತೊಗೊಂಡು?
ಮೆಕ್ಕೆತೆನೆ ತೊಗೊಂಡು ಹೋಗೋಣ.
ಮೆಕ್ಕಿತೇನಿ ಎಳಿ ಎಳಿನ್ ತೋರಿ.
ಪಿಶಿ ತೊಗೊಂಡು ಈ ಕಡೆ ಬಾ.
ಎಲ್ಲಿಟ್ಟು ನಾ ಪಿಶ್ವಿ?
ಅಲ್ಲಿ ಮೂಲ್ಯಾಗ ಇಟ್ಟೀನಿ.
ಅಲ್ಲಿ ಮೂಲೆಗೆ ಇಟ್ಟಿನೇನು? ತೊಗೊಂಬರ್ಲಿ.
ನೋಡು ಒಳಗೊಂದು.
ಸಣ್ಣದಾವು.
ಹಾಂ.
ಸಾಕು ಬಿಡ್ರಿ, ಭಾಳ ಹರಿಬೇಡ್ರಿ.
ಇಲ್ಲ, ನಾವು ಹೋಗೋದಾದ್ರೆ ಆ ಕಡೆ ಯಾದಗಿರಿಗೆ ಹೋಗೋದಾಗ್ತದ ಜರ ಹೆಚ್ಚಿಗೆ.
ಸುಮಂಗ್ಲಕ್ಕನ ಬಲ್ಲಿ.
ಹಾಂ.
ನೋಡ್ರಿ ನೋಡ್ರಿ, ಅವ್ರ ತಂಗಿ ಅವ್ರ ಅಕ್ಕ ಯಾದಗಿರಿಗೆ ಇದ್ದಾಳ, ಅದಕ್ಕೆ ಅವ್ರ ಅಕ್ಕನ ಸಲಿಂದ ಉಳ್ಳಾಗಡ್ಡಿ ಹರ್ಕೊಳಕತ್ತಾರ. ಎಷ್ಟು ಕಾಜಿನ ಅಕ್ಕ ತಂಗಿರ ಮೇಲೆ ಅವ್ರು. ನಿಮ್ಮ ಅಕ್ಕ ತಂಗಿರ ಎಷ್ಟು ಕಾಜಿ ಹೇಳ್ರಿ. ಹಾಂ, ಅವ್ರಿಗೆ ಕಾಸ ಅಕ್ಕ ತಂಗಿಯರಿಲ್ಲ, ಹಾಗಾಗಿ ಅವ್ರ ಮೌಸಿ ಮಕ್ಕಳು ಆಗ್ತದಲ್ಲ, ಅವ್ರಿಗೆಲ್ಲ ಅಷ್ಟು ಕಾಳಜಿ ಮಾಡ್ತಾರೆ ಅವ್ರು. ಯಾದಗಿರಿಗೆ ಒಬ್ರು ಅಕ್ಕ ಇರ್ತಾರೆ, ಅವ್ರಲ್ಲಿ ಟೀಚರ್ ಅದಾರ, ಹಂಗಾಗಿ ಅಲ್ಲಿ ಹೋಗೋರು ಅದಾರ ಇವತ್ತು. ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟು ಹರ್ಕೊಳತ್ತಾರ. ಮೆಕ್ಕಿತೆನಿ ತೋರಿ ಒಂದು ದಿವಸ ಅಲ್ಲಿ ಅಕ್ಕಗಳಿಗೆ. ಪಿಶ್ವಿ ತರ್ಲೇನ ಹೋಗಿ?
ಹ್ಞೂ, ತುಂಬ ಆ ಕಡೆ.
ಎಲ್ಲ ಹಾಕ ಸಾಕು ಬಿಡ್ರಿ. ನಮಗೊಂದಿಟ್ಟು ತೋರಿ ಒಂದು ನಾಲ್ಕು ಮನೆಗೆ ಪ್ರತ್ಯಕ್ಷ ಗಡ್ಡಿ. ಗಡ್ಡಿ ಬೇಡ, ತಪ್ಪಲ್ ತಪ್ಪು ತಪ್ಪು ತಪ್ಪಲ್ ತೋರಿ, ತಪ್ಪಲ್ ತೋರಿ ಬರೀ ಇದು ಬೇಡ.
ಅಷ್ಟೇ ದಟ್ಟ ದಟ್ಟ ಇದ್ದಲ್ಲಿ. ದಟ್ಟ ಇದ್ದ ಬೇಕಾ?
ಹ್ಞೂ, ಇವು ಸಣ್ಣ ಇದ್ದು ಬಿಡ್ರಿ, ಯಾಕಂದ್ರೆ ನಾಳೆ ದಮ್ಮ ಆತಿರ್ಬೇಕಲ್ಲ ಅವು.
ಹ್ಞೂ.
ಸಣ್ಣ ಸಣ್ಣ ತೋರಿ, ಗಡ್ಡಿ ಬೇಡ, ಯಾಕೆ ದಮ್ಮ ಅಲ್ಲವು. ನೋಡ್ರಿ, ಅಲ್ಲಿ ಕೈ ಚೀಲ ಐತಿ, ಅಲ್ಲಿ ತೊಗೊಂಡು ಬರ್ತೇನೆ. ತೊಗೊಂಡು ಬಂದು ಮೆಕ್ಕಿತೆನಿ ಇಟ್ಟು ಹಾಕ್ಕೊಂಡು ಹೋದ್ರಾಯ್ತು. ತೊಗರಿ ಬಾವಿ ಮಾತ್ರ ಫುಲ್ ತುಂಬೈತಿ. ಹೋದ ವರ್ಷ ಬ್ಯಾಸ್ಗ್ಯಾಗ, ಹೋದ ವರ್ಷ ನಾವು ಬಾವಿ ಹೊಡೆದಾಕ್ರ ಒಟ್ಟು ಒಂದು ಹನಿ ನೀರು ಇದ್ದಿದ್ದಿಲ್ಲ. ಈ ಸಲ ಬಾವಿ ಫುಲ್ ತುಂಬಿ ತುಳ್ಕಾಡಕತ್ತೈತಿ. ಹಿಂದೆ ಹೋಲೇನು? ಹಾಂ, ಈ ಥರ ಅದಾವ. ಒಳ ದಮ್ಮ ಅದಾವು, ಸಣ್ಣನು ಅದಾವು, ಮಿಕ್ಸ್ ಅದಾವ.
ಹ್ಞೂ.
ಹ್ಞೂ.
ನಡಿ, ಒಂದು ಥೋಡೆ ಇದು ತೊಗೊಂಡು ಹೋಗೋಣ.
ಏನು ತೊಗೊಂಡು?
ಮೆಕ್ಕೆತೆನೆ ತೊಗೊಂಡು ಹೋಗೋಣ.
ಮೆಕ್ಕಿತೆನಿ ಎಳಿ ಎಳಿನ್ ತೋರಿ.
ಪಿಶಿ ತೊಗೊಂಡು ಈ ಕಡೆ ಬಾ.
ಎಲ್ಲಿಟ್ಟು ನಾ ಪಿಶ್ವಿ?
ಅಲ್ಲಿ ಮೂಲ್ಯಾಗ ಇಟ್ಟೀನಿ.
ಅಲ್ಲಿ ಮೂಲೆಗೆ ಇಟ್ಟಿನೇನು? ತೊಗೊಂಬರ್ಲಿ.
ನೋಡು ಒಳಗೊಂದು.
ಸಣ್ಣದಾವು.
ಹಾಂ.
ಸಾಕು ಬಿಡ್ರಿ, ಭಾಳ ಹರಿಬೇಡ್ರಿ.
ಇಲ್ಲ, ನಾವು ಹೋಗೋದಾದ್ರೆ ಆ ಕಡೆ ಯಾದಗಿರಿಗೆ ಹೋಗೋದಾಗ್ತದ ಜರ ಹೆಚ್ಚಿಗೆ.
ಸುಮಂಗ್ಲಕ್ಕನ ಬಲ್ಲಿ.
ಹಾಂ.
ನೋಡ್ರಿ ನೋಡ್ರಿ, ಅವ್ರ ತಂಗಿ ಅವ್ರ ಅಕ್ಕ ಯಾದಗಿರಿಗೆ ಇದ್ದಾಳ, ಅದಕ್ಕೆ ಅವ್ರ ಅಕ್ಕನ ಸಲಿಂದ ಉಳ್ಳಾಗಡ್ಡಿ ಹರ್ಕೊಳಕತ್ತಾರ. ಎಷ್ಟು ಕಾಜಿನ ಅಕ್ಕ ತಂಗಿರ ಮೇಲೆ ಅವ್ರು. ನಿಮ್ಮ ಅಕ್ಕ ತಂಗಿರ ಎಷ್ಟು ಕಾಜಿ ಹೇಳ್ರಿ. ಹಾಂ, ಅವ್ರಿಗೆ ಕಾಸ ಅಕ್ಕ ತಂಗಿಯರಿಲ್ಲ, ಹಾಗಾಗಿ ಅವ್ರ ಮೌಸಿ ಮಕ್ಕಳು ಆಗ್ತದಲ್ಲ, ಅವ್ರಿಗೆ ಎಲ್ಲ ಅಷ್ಟು ಕಾಳಜಿ ಮಾಡ್ತಾರೆ ಅವ್ರು.
ಯಾದಗಿರಿಗೆ ಒಬ್ರು ಅಕ್ಕ ಇರ್ತಾರೆ, ಅವ್ರಲ್ಲಿ ಟೀಚರ್ ಅದಾರ, ಹಂಗಾಗಿ ಅಲ್ಲಿ ಹೋಗೋರು ಅದಾರ ಇವತ್ತು. ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟು ಹರ್ಕೊಳತ್ತಾರ. ಮೆಕ್ಕಿತೆನಿ ತೋರಿ ಒಂದು ದಿವಸ ಅಲ್ಲಿ ಅಕ್ಕಗಳಿಗೆ. ಪಿಶ್ವಿ ತರ್ಲೇನ ಹೋಗಿ?
ತುಂಬ ಕಡೆ.
ಎಲ್ಲ ಹಾಕ ಸಾಕು ಬಿಡ್ರಿ. ನಮಗೊಂದಿಟ್ಟು ತೋರಿ ಒಂದು ನಾಲ್ಕು ಮನೆಗೆ ಪ್ರತ್ಯಕ್ಷ ಗಡ್ಡಿ. ಗಡ್ಡಿ ಬೇಡ, ತಪ್ಪಲ್ ತಪ್ಪು ತಪ್ಪಲ್ ತೋರಿ, ತಪ್ಪಲ್ ತೋರಿ ಬರೀ.
ದಟ್ಟ ದಟ್ಟ ಇದ್ದಲ್ಲಿ. ದಟ್ಟ ಇದ್ದ
ಇದು ಬೇಡ.
ಕೊಲ್ಬೇಕಾ?
ಇವು ಸಣ್ಣ ಇದ್ದು ಬಿಡ್ರಿ, ಯಾಕಂದ್ರೆ ನಾಳೆ ದಮ್ಮ ಆತಿರ್ಬೇಕಲ್ಲ ಅವು.
ಹ್ಞೂ.
ಸಣ್ಣ ಸಣ್ಣ ತೋರಿ, ಗಡ್ಡಿ ಬೇಡ, ಯಾಕೆ ದಮ್ಮ ಅಲ್ಲಿ ನೋಡ್ರಿ. ಅಲ್ಲಿ ಕೈ ಚೀಲ ಐತಿ, ಅಲ್ಲಿ ತೊಗೊಂಡು ಬರ್ತೇನೆ. ತೊಗೊಂಡು ಬಂದು ಮೆಕ್ಕಿತೆನಿ ಇಟ್ಟು ಹಾಕ್ಕೊಂಡು ಹೋದ್ರಾಯ್ತು. ತೊಗರಿ ಬಾವಿ ಮಾತ್ರ ಫುಲ್ ತುಂಬೈತಿ. ಹೋದ ವರ್ಷ ಬ್ಯಾಸ್ಗ್ಯಾಗ, ಹೋದ ವರ್ಷ ನಾವು ಬಾವಿ ಹೊಡೆದಾಕ್ರ ಒಟ್ಟು ಒಂದು ಹನಿ ನೀರು ಇದ್ದಿದ್ದಿಲ್ಲ. ಈ ಸಲ ಬಾವಿ ಫುಲ್ ತುಂಬಿ ತುಳ್ಕಾಡಕತ್ತೈತಿ. ಹಿಂದೆ ಹೋಲೇನು? ಅಪ್ಪ, ಬಿಸಿಲು ಹತ್ತತ್ತು, ಬಿಸಿಲು ಭಾಳ ಅದ. ಈ ಕಡೆ ಮೆಕ್ಕೆಜೋಳ, ಈ ಕಡೆ ಉಳ್ಳಾಗಡ್ಡಿ, ಎರಡರ ಮಧ್ಯೆ ಕುಂತ್ಕೊಂಡಿನಿ. ಈಗ ಇಲ್ಲಿ ಉಳ್ಳಾಗಡ್ಡಿ ಹರ್ಕೊಂಡು ಬಂದಾರ. ಎಷ್ಟೆಷ್ಟು ದಪ್ಪ ಆಗ್ಯಾವು ಗಡ್ಡಿ ಉಳ್ಳಾಗಡ್ಡಿದು. ಮೆಕ್ಕಿತೆನಿ ಹರ್ಕೊಂಡು ಬಂದಾರ. ಈ ಬವ್ವ ಸ್ವೀಟ್ ಕಾರ್ನ್ ಅಲ್ಲ, ಮೆಕ್ಕಿತೆನಿ ಇದಾವು. ಸ್ವೀಟ್ ಕಾರ್ನಲ್ಲಿ ಸ್ವೀಟ್ ಕಾರ್ನ್ ಬೇರೆ ಇರ್ತವೆ, ಅವು ಮೆತ್ತಗಿರ್ತಾವೆ. ಇವು ಮೆಕ್ಕಿತೆನಿ ಜವಾರಿ, ಅದು ಹೈಬ್ರಿಡ್ ಇರ್ತದೆ. ಬಿಸಿಲು ಭಾಳ. ಟೈಮಿಗೆ 3 ಆಗಿರ್ಬೇಕು ಟೈಮಿಗೆ. ಹಾಂ, ಅಷ್ಟಾಗೈತಂದ್ರೆ 3 ಆಗೈತಿ. ಸಿಕ್ಕಾಪಟ್ಟೆ ಬಿಸಿಲು. ಆ ಕಡೆ ಹೈಟ್ ಇದ್ದಿದ್ದೆಲ್ಲ ತೊಗರಿ, ಇದು ಉಳ್ಳಾಗಡ್ಡಿ, ಇದು ಮೆಕ್ಕೆಜೋಳ. ಹಬ್ಬ ಬಿಸಿಲು. ಮತ್ತು ಆಮೇಲೆ ಸಿಗ್ತೀನಿ ಮನೆಗೆ ಹೋದ್ಮೇಲೆ. ಈಗ ಮನೆಗೆ ಹೋಗ್ತೇವಿ. ಸ್ವಲ್ಪ ಸಂಜೆ ಊರಿಗೆ ಹೋಗೋರ್ದಾರ, ಅದಕ್ಕಂದು ಯಾದಗಿರಿಗೆ ಹೋಗೋರ್ದಾರ ಇವರು. ಅದಕ್ಕೆ ಅವ್ರ ಸಿಸ್ಟರ್ಸ್ಗೋಸ್ಕರ ಇಷ್ಟೆಲ್ಲ ತೊಗೊಂಡ್ರ. ಅಲ್ಲಿ ಸಿಟ್ಯಾಗ ಏನೂ ಸಿಗಂಗಿಲ್ಲಲ್ಲ, ಹಾಗಾಗಿ ಈ ಕಡೆ ನಮ್ಮ ಹೊಲ್ದಂದು ಸ್ವಲ್ಪ ಒಯ್ದು ಕೊಟ್ರೆ ಖುಷಿ ಅವರಿಗೆ.
ಇದು ಹಾಕ್.
ಸೀತಾಫಲ್ಕಾಯಿ.
ಒಂದು ಕೈಯಾಗ ಕ್ಯಾಮ್ರಾ, ಒಂದು ಕೈಯಾಗಿದು. ಸಾಕು ಬರ್ರಿನ. ನೋಡ್ರಿ, ಊರಿಗೆ ಹೊಂಟ್ರ ಅವ್ರು ಯಾದಗಿರಿ ರೊಕ್ಕನ್ ಬಲ್ಲಿ ಎಷ್ಟೆಲ್ಲ ತೊಗೊಂಡು ಹೊಂಟ್ರ. ನನಗಂತೂ ಬಿಸಿಲು ಹತ್ತು ಕೂತ್ ಬಿಟ್ಟೆಪ್ಪ. ಫುಲ್ ಮುಣಗಿ ಬಿಡ್ತೇನೆ ತೊಗರಿ,
ಹ್ಞೂ
ತೊಗರಿ ಮುಣಗಿ ಬಿಡ್ತೇವೆ ಒಳಗೆ. ಸಜ್ಜಿ ಸಜ್ಜಿನೂ ಚಲೋ ಬಂದದಲ್ರಿ, ಒಳಗೊಂದು ಹಾಕ್ದಲ್ಲಿ
ಹ್ಞೂ ಆಯ್ತು, ಬಂದು
ನೋಡ್ರಿ. ಎಲ್ಲ ಸಜ್ಜಿ, ಇದು ಸಜ್ಜಿ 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 ಸಜ್ಜಿ.
ಒಂದು ಕಡೆ ಕೆಳಗೆ ಹಚ್ಚದ್ದು ಈ ಕಡೆ ನೋಡಿ, ಒಂದು ನಾಟಕ ಹ್ಞೂ
ಹಾಂ, ಸಜ್ಜಿಲ್ಲ. ಹ್ಞೂ, ಚಲೋ ಅದ ಎತ್ತರದ. ಈ ಸಲ ಸಜ್ಜಿ ಚಲೋ ಅದ, ಸಜ್ಜಿ ಮೆಕ್ಕೆಜೋಳ.
ಒಂದು ಕಟ್ಟ ಹಾಕ್ಬೇಕು.
ಹಾಂ, ಮನೆಗೆ ಬರ್ತೇಕ ಆತದ.
ಒಂದು ಕಟ್ಟ, ಎರಡು ಕಟ್ಟ.
ಹಾಂ, ಎರಡು ಕಟ್ಟ ಆಯ್ತು, ಅವನಿಗೆ ಒಂದು ಕಟ್ಟ, ನನಗೆ ಒಂದು ಕಟ್ಟ.
ಹೆಚ್ಚಿಗೆ ಹಾಕ್ಬೇಕಾಗಿತ್ತು ನಾವು.
ಹ್ಞೂ, ಬರ್ತಿತ್ತು. ಯಪ್ಪ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮುಣಗ್ದಂಗೆ. ಹಾಂ ಹಾಂ, ಹಸಿ ಅದಾವ ಏನ ಒಳಗೆ ಒಂದೊಂದು ಒಣಗ್ಯಾವ, ಒಂದೊಂದು ಹಸಿ ಅದಾವ.
ತೋರಿಸಿ.
ತೋರ್ಸಿನಿ.
ನೋಡಿ, ಎಷ್ಟು ದಿಕ್ಕದ ಕಾಳ. ಕಾಳು ಎಷ್ಟು ನೋಡಿ.
ದಿಪ್ಪ ದಿಪ್ಪ ನೋವ.
ಹ್ಞೂ
ಸಜ್ಜಿ ಚಲೋ ಆತಾವ. ಯಾವ್ದು ಯಾರಿಗೊತ್ತಿವು ಏನಂತಾರಲ್ಲ, ಕೋಣ ಸಜ್ಜಿದವು.
ಹಾಂ, ಸರಿ. ಹ್ಞೂ ಹ್ಞೂ
ಜವಾರಿ ಇಲ್ಲ, ಜವಾರಿ ಹಾಕ್ಬೇಕಿಲ್ಲ.
ಅಂಗಡ್ಯಾಗ ಇದ್ವಲ್ಲ.
ಹಾಂ ಹಾಂ, ಅವು ಮಾರ್ಲಕ್ಕೆ ತಂದಿದ್ದು.
ಹಾಂ, ಅದೇ ಒಂಥರ.
ಹಾಂ ಹಾಂ, ಅವೇ ಹಾಕಿರಿ.
ಹ್ಞೂ
ಹಾಂ ಹಾಂ ಹಾಂ, ಈಗ ಹೋತಾವ ಸಂಕ್ರಮಣದಾಗ ಖಾಲಿ ಆತಾವ ಈ ಸಲ.
ಹಾಂ,
ಇದಕ್ಕೊಂದು ಜರ ಉರಿ ಹಚ್ಬೇಕಿಲ್ರಿ.
ಇದಕ್ಕೆಲ್ಲ
ಹಾಂ
ಪ್ಲಾಸ್ಟಿಕ್ ಅದು
ಹ್ಞೂ, ಅದೆಲ್ಲ ಕೂಡ ಉರಿ ಹಚ್ಬೇಕಿಲ್ಲ ಜರಕ್ಕ. ಯಾವಾಗಾರ ನೀವೇ ಬಂದು ಹಚ್ಬಿಡ್ರಿ. ಯಪ್ಪ, ಎಲ್ಲ ತಿರ್ಗಾಡಿ ಹೋದ್ರೆ ರಗಡೆ ಹೋಗ್ತದೆ. ಹೋಗುವ ಇಲ್ಲಿ ನೋಡ್ರಿ, ಫುಲ್
ಎದಕ್ಕೆ ಹೋಗ್ತೀರಿ ಅಂತ ಕೇಳ್ತಲ್ಲ ನೀ.
ಅಂಗಳದಾಗ.
ಹಾಂ, ಎಷ್ಟು ಚಂದ ಅದ, ಮನ್ಸು ಬರಲ್ಲ ಹೊಲಕ್ಕೆ ಬರ್ಲಕ್ಕ.
ನಾ ಬರ್ತೀನಿ, ಮತ್ತೆ ನೀವು ಕರ್ಕೊಂಬರೋರು ನೀವು ಬೇಕಲ್ಲ.
ಹಾಂ, ನೀವು ಬಂದ್ರೆ ನಾನು ಕೈಕಾಲು ಸಿತ್ತದಾಗುದಿಲ್ಲ. ಅವೆರಡು ದಂಟ ಕಿತ್ತಿ ಬಾ ಕೈಕಾಲು.
ಈಗ ಟೈಮ್ 7 ಗಂಟೆ ಆಗೈತೆ ನೋಡಿರಿ. ಹೊಲದ್ದು ಹೋಗಿ ಬರ್ತಾ 4, 4:15 ಆಗಿತ್ತು. ಬಂದು ಕಸ ಅದೆಲ್ಲ ಹುಡುಕಿ, ಬಾಂಡೆ ತೊಳೆದು, ತಲೆ ಮಾರು ತಕ್ಕೊಂಡು, ಚಹಾ ಮಾಡ್ಕೊಂಡು ಕುಡಿದು, ಈಗ ನನ್ನ ಮಗಳು ಸ್ಕೂಲಾಗ ಪ್ರಾಜೆಕ್ಟ್ ಹೇಳ್ಯಾರತ್ತ. ನಿನ್ನೆ ಒಂದಿಷ್ಟು ಹೇಳಿದ್ರು, ಮಾಡಿ ಕೊಟ್ಟಿದ್ದೆ. ಅದಕ್ಕೆ ಮಮ್ಮಿ ಇದನ್ನು ಡಿಸೈನ್ ಮಾಡಿ ಕೊಡು ಅಂತಂದು. ಸಣ್ಣ ಸಣ್ಣ ತೆಗಿತಾ, ಅಷ್ಟು ದೊಡ್ಡ ದೊಡ್ಡ ಬರೋಂಗಿಲ್ಲ. ಹಾಗಾಗಿ ನಾನೇ ತಕ್ಕೋತ ಕುಂತಿದ್ದೆ. ಅಡುಗೆನೂ ಏನಿಲ್ಲ, ಶುಕ್ರವಾರ ಉಪವಾಸ ಅಲ್ಲ. ಸಂಜೆಗೆ ಸ್ವಲ್ಪ ಏನಾರು ಲೈಟಾಗಿ ನಾಷ್ಟ ಏನಾರು ಮಾಡೋದ್ರೈತೆ ತಂದು ಈಗ ಡ್ರಾಯಿಂಗ್ ತೆಗಿಯತ್ತೀನಿ. ಫುಲ್ ಫೈನಲ್ ಆಗಿಂದ ಯಾವ ಥರ ಆಗೈತೆ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿರಿ. ಆಮೇಲೆ ಫೈನಲ್ ಆಗಿ ಈ ಥರ ಆಗಿತ್ತು. ಈಗ ಟೈಮ್ 9 ಗಂಟೆ ಆಗೈತೆ ನೋಡ್ರಿ. 9ರ ತನಕ ಟೈಮ್ ಹಿಡೀತು. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನು ಏನು ಔಟ್ಲೈನ್ ಮಾಡ್ಯದ ನಾವು ಮೊಬೈಲ್ದಾಗ ನೋಡಿದ್ದೇವೆ. ಔಟ್ಲೈನ್ ಏನಾರು ಮಾಡ್ಬೇಕಂತ ಮಾಡಿದ್ದೆ ನಾ, ಎಲ್ಲಿ ಟೈಪ್ ಮಾಡ್ಬೇಕಂತ ಮಾಡಿದ್ದೆ. ಮತ್ತು ಮೊಬೈಲ್ದಾಗ ಒಂದು ಸಲ ತೋರಿಸಿದ್ರು, ಈ ಥರ ಬಾಟಿಲ್ ಬುಚ್ಚಂದ್ರೆ ಮಾಡೋದು, ಅದ್ರ ಕೆಳಗೆ ಆ ಟೈಪ್ ಮಾಡ್ಬೇಕಂತಂದು ಮಾಡಿದ್ವಿ. ಅಗದಿ ಚಂದ ಕಾಣಕತ್ತೈತಿ. Thank you for watching.